ನಮಸ್ಕಾರ ರೀ ಎಲ್ಲರೂ, ಹೆಂಗಿದ್ರಿ? ಎಲ್ಲರೂ ಆರಾಮಿದ್ರಿ ಅಂತ ಹೇಳಿ ಅನ್ಕೊಂಡಿನ್ರಿ. ನನಗೆ ಸ್ವಲ್ಪ ಹುಷಾರಿರಲಿಲ್ಲ ರೀ, ಹಾಗಾಗಿ ನಾನು ಇಷ್ಟು ದಿನ ಕತಿ ಮಾಡಿ ಹಾಕಿಲ್ಲ. ಇವಾಗ ಅಷ್ಟೇ ರೀ, ಕಂಪ್ಲೀಟ್ ಏನು ಹುಷಾರಾಗಿಲ್ಲ ಅಂದ್ರೂ ನೀವೆಲ್ಲರೂ ನನಗೆ ಭಾಳ ಸಪೋರ್ಟ್ ಮಾಡ್ಲಕತ್ತೀರಿ. ಈ ಟೈಮಿಗೆ ನಾನು ಕತಿ ಡಿಲೇ ಮಾಡಬಾರ್ದು, ನಿಲ್ಲಿಸಬಾರ್ದು ಅಂಥೇಳಿ ಮತ್ತೆ ಒಂದು ಹೊಸ ಕತೆ ಜೊತೆ ಹೊಂಟೇನಿ ರೀ. ಈ ಕತೆ ಅಂತೂ ಭಾಳ ಚಲೋ ಅದ. ದಯವಿಟ್ಟು ಈ ಕತೆಗೂ ಅಷ್ಟೇ ಸಪೋರ್ಟ್ ಮಾಡ್ತೀರಿ ಅಂತ ಹೇಳಿ ಅನ್ಕೊಂಡಿನ್ರಿ. ಸಪೋರ್ಟ್ ಮಾಡಿರಿ. ಮತ್ತು ಕತೆ ಹೆಸರು ಏನಂತ ಆಲ್ರೆಡಿ ನೀವು ತಮ್ಮನೇಲ್ನಾಗ ನೋಡಿರ್ತೀರಿ. ನಿಮಗೆ ಈ ಕತೆ ಇಷ್ಟ ಆಗ್ತದೆ ಅಂತ ಹೇಳಿ ನಾನು ಅನ್ಕೊಂಡಿನ್ರಿ. ದಯವಿಟ್ಟು ಯಾರು ಹೊಸದಾಗಿ ನಮ್ಮ ಚಾನಲ್ ನೋಡ್ಲಾಕತ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಹಾಗೆ ಕತೆ ನೋಡಿ ಹಾಗೆ ಹೋಗ್ಬೇಡ್ರಿ, ಒಂದು ಲೈಕ್ ಕೊಡ್ರಿ. ನಿಮ್ಗೆ ಕತೆ ಏನು ಅನ್ನಿಸ್ತು, ಹೆಂಗೆ ಅನ್ನಿಸ್ತು ಅಂತೇಳಿ ದಯವಿಟ್ಟು ಒಂದು ಕಮೆಂಟ್ ಹಾಕೋದು ಮರಿಬೇಡ್ರಿ. ನಾನು ನಿಮ್ಮ ಕಮೆಂಟಿಗೆ ವೇಟ್ ಮಾಡ್ತಾ ಇರ್ತೀನಿ. ಆದಷ್ಟು ಆದಷ್ಟು ಸಪೋರ್ಟ್ ಮಾಡಿರಿ. ಬರ್ರಿ, ಕತೆ ಚಾಲು ಮಾಡಮ್ಮ. ಇದ್ದಿಲ್ಲ ಅಂತಂದ್ರೆ ಕತೆ ಇನ್ನೂ ಉದ್ದಾಗ್ಬಿಡ್ತದ್ರಿ. ಬರ್ರಿ, ಕತೆ ಚಾಲು ಮಾಡಮಂತ. ಈಕೆ ಯಾರು ಅಂತೇಳಿ ಎಲ್ಲರೂ ನೋಡ್ಲತ್ತೀರಲ್ರಿ. ಈ ಕತೆ ಒಳಗೆ ಮೇನ್ ಪಿಲ್ಲರು ಈಕಿನೇ ರೀ. ಈಕಿನ ಹೆಸರು ಬಂದು ಪೂಜಾ ಅಂತ ಹೇಳ್ರಿ. ಈ ಕತೆ ಒಳಗೆ ನಾನು ಪ್ರತಿಯೊಂದು ಯಾಕೆ ಎಕ್ಸ್ಪ್ಲೇನ್ ಮಾಡ್ಲಾಕತ್ತೀನಿ ನಿಮ್ಗೆ ಅಂತಂದ್ರೆ, ಹೊಸ ಕತೆ ಇರ್ತದ್ರಿ. ನಾನು ಸಡನ್ ಆಗಿ ನಿಮ್ಗೆ ಆ ಕತೆನ ತೋರಿಸ್ಕೊತ ಹೋದಂದ್ರೆ ನಿಮ್ಗೆ ಯಾರು ಏನಾಗ್ತಾರ ಅಂತೇಳಿ ಪಾತ್ರಗಳು ಗೊತ್ತಾಗಲ್ರಿ. ಹಾಗಾಗಿ ನಾನು ಇವತ್ತು ಸ್ವಲ್ಪ ಇಂಟ್ರೊಡಕ್ಷನ್ ಕೊಡ್ತೀನಿ ರೀ ಅವ್ರ ಪಾತ್ರಗಳ ಬಗ್ಗೆ. ಆಮೇಲೆ ಕತೆ ಚಾಲು ಆಗ್ತದ್ರಿ, ಸ್ಕಿಪ್ ಮಾಡಬೇಡ್ರಿ. ಎಲ್ಲರೂ ತಪ್ಪಲಾರ್ದೆ ಇವರಿಗೆಲ್ಲ ನೋಡ್ರಿ, ಹಾಗೆ ನೆನಪಿಟ್ಕೋರಿ ಯಾರಂತೇಳಿ ಹೇಳ್ತೀನಂತ. ಎಷ್ಟು ತುಂಬಿದ ಕುಟುಂಬ ಕಾಣಿಸ್ಲತ್ತದಲ್ರಿ, ಎಷ್ಟು ಎಲ್ಲರೂ ಖುಷಿ ನಿಂತು ಕಾಣಿಸ್ಲಕತ್ತಾರಲ್ಲ ಎಲ್ಲರೂ. ಅವಾಗ ನಾನು ನಿಮ್ಗೆ ಪೂಜೆಂದು ಪರಿಚಯ ಮಾಡ್ಸೀನಿ ರೀ. ಇವಾಗ ಒಬ್ಬೊಬ್ಬರದ್ದು ಪರಿಚಯ ಮಾಡಿಸ್ಕೊಂತ ಹೋದ್ರೆ ಕತಿ ಭಾಳ ಉದ್ದಾತದ್ರಿ. ಹಾಗಾಗಿ ಅಟ್ ಎ ಟೈಮು ಅಂದ್ರೆ ಪೂಜನ್ ಮನ್ಯಾಗ ಯಾರ್ಯಾರು ಇರ್ತಾರ ತವ್ರ ಮನ್ಯಾಗ ಅಂತೇಳಿ ನಾನು ತೋರಿಸ್ಲತ್ತೀನಿ ರೀ. ಯಾಕಂದ್ರೆ ಸದ್ಯಕ್ಕೆ ಪೂಜಾ ಈಗ ತವ್ರ ಮನೆಗೆ ಹೇಳರಿ. ಹಾಗಾಗಿ ಆಕಿನ ತವ್ರ ಮನೆದು ನಾನು ಪರಿಚಯ ಮಾಡಿಸ್ಲಕತ್ತೀನಿ ರೀ. ಪೂಜಂದು ಅಪ್ಪ, ಅಮ್ಮ, ಅಣ್ಣ, ಅತ್ತಿಗೆ ಮತ್ತು ಅಣ್ಣ ಅತ್ತಿಗೆ ಇಬ್ಬರು ಮಕ್ಕಳು ಇರ್ತಾರೆ. ಇವರು ಪೂಜನ್ ಗಂಡ್ರಿ. ಇವಾಗ ಕತಿ ಚಾಲು ಆಗ್ತದ್ರಿ. ಮತ್ತು ಪೂಜಾ ಗಂಡನ ಮನೆಗೆ ಹೋದಳು ಅಂತಂದ್ರೆ ಆ ಫ್ಯಾಮಿಲಿ ಪರಿಚಯ ನಾನು ಮಾಡಿಸ್ತೀನಿ ರೀ. ಕತಿ ಮಾತ್ರ ಎಲ್ಲೂ ಸ್ಕಿಪ್ ಮಾಡಬೇಡ್ರಿ, ಕಂಪ್ಲೀಟ್ ಆಗಿ ನೋಡ್ರಿ. ಬರ್ರಿ, ಕತಿ ಚಾಲು ಮಾಡಮಂತ. ಅತ್ತಿ, ನಾನು ನಿಮ್ಗೆ ಅಲ್ಲಿ ಚಾ ತಂದಿಟ್ಟಿನಿ, ನೀವು ನೋಡ್ರಿ ಇಲ್ಲಿ ಬಂದು ಕುಂತಿರಪ್ಪ. ಅದು ಚಾ ಅನ್ನೋದು ಆರಿ ಅಂಗಾರ ಆಯ್ತು. ಇನ್ನೊಮ್ಮೆ ಬಿಸಿ ಮಾಡ್ಕೊಂಡು ಬರ್ಲೇನು ಮತ್ತೆ? ನನಗೆ ಚಾ ಬೇಡ, ನೀರು ಬೇಡ, ಏನು ಬೇಡ ಜೊತೆ ಸುಮ್ಮನೆ ಕೂಡ ಬಿಡು. ಮನಸ್ಸಿಗೆ ಭಾಳ ತ್ರಾಸ ಆಗ್ಲತ್ತದ. ನನ್ನ ಮಗಳು ಕೋಣೆಗೆ ಹೋಗ್ಬೇಕಂತಂದ್ರೆ ಜೀವ ನನಗೆ ಆಗುವಲ್ದು. ದೇವ್ರ, ಇಂಥ ಪರಿಸ್ಥಿತಿ ಯಾರಿಗೆ ಯಾರಿಗೆ ತಂದು ಕೊಡಬಾರ್ದು. ಇದು ಪೂಜನ್ ಕೋಣೆಗೆ ಹೋಗಿದ್ದೇನು, ಆಕಿ ಏನು ಏನು ತಿಂದಿಲ್ಲ, ಉಂಡಿಲ್ಲ, ಏನಿಲ್ಲ. ಜರ ಆಕಿಗೆ ಏನಾರ ಜರ ತಿನ್ಸು ಉಣ್ಸವ. ಒಂದು ತಿಂಗಳೈತತ್ತಿ, ಒಂದು ತಿಂಗಳಾಯ್ತು. ಆಕಿ ಅಂತೂ ಹೊರಗೆ ಬರೋಕೆ ಪ್ರಯತ್ನ ಪಡಲ್ಗಳ. ಈಗ ಆಗದ ಯಾರ ಕೈಲಿಂದ ತಪ್ಪಿಸ್ಲಕತ್ತದ ಹೇಳ್ರಿ. ಈಗ ರೂಮಿಗೆ ಪರ್ಗಳು ಹೋಗ್ತಾವ, ಅತ್ತಿ ಅತ್ತಿ ಅಂತ ಮಾತಾಡ್ಕೋತ ಅವಕ್ಕೂ ಮಾತಾಡ್ಸಲುಗಳ, ಬರೀ ಅಳ್ಕೋತ ಕುಂತಿರ್ತಾಳೆ. ಹಿಂಗಾಗಿ ನಾನು ಪರ್ಗಳಿಗೆ ಹೋಗ್ಲೇಬೇಡ್ರಿ ನೀವು ಆ ರೂಮಿಗೆ ಅಂತ ಹೇಳ್ಬಿಟ್ಟಿನಿ. ಯಾಕಂದ್ರೆ ಪದೇ ಪದೇ ಕೇಳಕತ್ತಾವ ಪರ್ಗಳು, ಯಾಕೆ ಅತ್ತಿ ಅಳ್ಕೋತ ಕುಂತಿರ್ತಾಳೆ, ಏನಾಗ್ಯದ ಏನಾಗ್ಯದ ಅವಕ್ಕೆ ಏನು ತಿಳಿತದ ಹೇಳ್ರಿ. ಹಾಂ, ಅಕ್ಕಿ ಜ್ವರ ಒಂಚೂರು ಈಗ ಆಗಿದ್ದಾಗ್ಯದಪ್ಪ, ಏನು ಮಾಡೋಕೆ ಬರ್ತದೆ, ನಾನು ಹಣೆ ಬರೀ ಇಟೆ ಅಂತ ಹೇಳಿ ತಿಳ್ಕೊಂಡು ಹೊರಗೆ ಬರ್ಲಿಕ್ಕೆ ಪ್ರಯತ್ನ ಪಡ್ಬೇಕಾ ಪಡ್ಬಾರ್ದ್ರಿ ಹೇಳ್ರಿ ಅತ್ತಿ. ಹಾಂ, ಒಂದು ತಿಂಗಳೈತ್ರಿ ಅತ್ತಿ, ಮನೆ ಮಂದಿ ಎಲ್ಲ ಹಿಂಗೆ ಸೂತಕದ ವಾತಾವರಣ ಮೆತ್ಕೊಂಡು ಬಿಟ್ಟದ್ರಿ ಅತ್ತಿ ಮನ್ಯಾಗ ಎಲ್ಲರೂ ಹಿಂಗೆ. ನನಗಂತೂ ನೋಡೋಕ್ಕಾಗಲ್ರಿ ಅತ್ತಿ. ನಾ ಇದ್ದಿದ್ದೆ ಹೇಳ್ತೀನಿ ನಿಮ್ಗೆ. ಮನುಷ್ಯ ಒಂದಿನ ಚಲೋ, ಎರಡು ದಿನ ಚಲೋ, ತಿಂಗಳ ಚಾರಿ ಇದೇ ವಾತಾವರಣ ಅಂದ್ರೆ ಹೆಂಗ್ರಿ ಅತ್ತಿ ಮನ್ಯಾಗ ಹೇಳ್ರಿ. ಹಾಂ, ಅದು ಅಡುಗೆ ಮಾಡಬೇಕು ಚಲ್ಬೇಕು, ಮಾಡಬೇಕು ಚಲ್ಬೇಕು, ಹೊಟ್ಟೆಗೆ ಊಟ ಇಲ್ಲ, ಕಣ್ಣಿಗೆ ನಿದ್ದೆ ಇಲ್ಲ ನಂಗೆ ಆಗ್ಬಿಟ್ಟದ್ರಿ. ನೀವೇ ಒಂಚೂರು ಹೋಗಿ ಆಕಿಗೆ ಜರ ತಿಳಿಸಿ ಹೇಳ್ರಿ ಅತ್ತಿ. ಹಿಂಗಾದ್ರೆ ಭಾಳ ಕಷ್ಟ ಆಗ್ತದ್ರಿ ಅತ್ತಿ, ಎಲ್ಲರಿಗೂ ಕಷ್ಟ ಆಗ್ತದ, ಜರ ಹೇಳ್ರಿ. ನೀ ಹೇಳೋದು ಖರೆ ಅದಾವ, ಆದ್ರೆ ನನ್ನ ಮಗಳು ಸಣ್ಣಕಿ, ಬಿಸಿಲು ಕಂಡಿಲ್ಲ, ಕಷ್ಟ ಕಂಡಿಲ್ಲ, ಒಬ್ಬಕ್ಕಿನ ಮಗಳು ಹಳ ಅಂತೇಳಿ ಚಂದ ಬೆಳೆಸಿದೆವು. ಅಲ್ಲೂ ನೋಡಿದ್ರ ಮುಗುಲೇ ಕಳಚಿ ಬೀಳಂಗಾಯ್ತಕಿನ ಜೀವನದಾಗ. ಏನದ ನೋಡು, ಮಕ್ಕಳು ಕಾಣೋ ವಯಸ್ಸಿಗೆ ನನ್ನ ಮಗಳು ವಿಧವೆ ಹಾಕುಂತಳು. ಯಾವ ತಾಯಿಗೂ ಇಂಥ ಕಷ್ಟ ನೋಡೋಕೆ ಪರಿಸ್ಥಿತಿ ಬರಬಾರ್ದವ, ಬರಬಾರ್ದು. ಕಳ್ಳ ಕಿತ್ತೊಂಟದಕ್ಕಿಗೆ ನೋಡ್ದಾಗೆಲ್ಲ ಧೈರ್ಯ ಹೇಳೋದಿರ್ಲಿ, ನಾನೇ ಕುಸಿದು ಬೀಳಾಕತ್ತೀನಿ. ಎಲ್ಲಿಂದ ಧೈರ್ಯ ಹೇಳಿ ಹೇಳು. ಹಾಂ, ಇಂಥ ಕಷ್ಟ ಯಾರಿಗೆ ಬರಬಾರ್ದವ. ನಾ ಹೋಗ್ತೀನಿ ತಗೋ, ಹೋಗಿ ಸಮಾಧಾನ ಮಾಡ್ತೀನಿ.
ನೀನು ಧೈರ್ಯ ಹೇಳ್ಬೇಕಂತೇಳಿ ನಾ ಧೈರ್ಯ ಮಾಡ್ಕೊಂಡು ಬಂದ, ಆದ್ರೆ ಆಗವಲ್ದು ನನಗೆ. ನನ್ನ ಮಗಳಿಗಿಂತ ಪರಿಸ್ಥಿತಿದಾಗ ನೋಡಿ ನಾ ಹ್ಯಾಂಗೆ ಧೈರ್ಯ ಇಟ್ಕೊಲಿ? ನಂದೇ ಧೈರ್ಯ ಕುಗ್ಗಿ ಹೋಗ್ಲಾಕತ್ತದ. ಇನ್ನು ನನ್ನ ಮಗಳಿಗೆ ನಾನು ಹ್ಯಾಂಗೆ ಸಮಾಧಾನ ಮಾಡಲಿ? ನನಗೊಂದು ತಿಳಿವಲ್ದು. ಒಂದು ಇರ್ವಿಗೆ ಸಮೇತ ಹೊಡೆದಕ್ಕಲ್ಲ ನನ್ನ ಮಗಳು ಅಂಥದ್ರಾಗ ಆಕಿನ ಜೀವನದಾಗ ಯಾಕೆ ಆ ದೇವ್ರಿಂತ ಕರಾಳ ದಿನ ತಂದ್ಬಿಟ್ಟಂತೇಳಿ ಗೊತ್ತಾಗವಲ್ದು. ನಾನು ಹ್ಯಾಂಗೆ ಸಮಾಧಾನ ಮಾಡಲಿ ನನ್ನ ಮಗಳಿಗೆ? ಹ್ಯಾಂಗೆ ನಾನು ಇದರಲ್ಲಿ ಹೊರಗೆ ತರ್ಲಿಕ್ಕಿ? ಆಕೆ ಹ್ಯಾಂಗೆ ನಾನು ಮೊದ್ಲಿನಂಗೆ ಮಾಡಲಿ? ನನಗಂತೂ ಒಂದು ಗೊತ್ತಾಗವಲ್ದು. ದೇವ್ರೇ, ಯಾರಿಗೂ ಇಂಥ ಕಷ್ಟ ಕೊಡ್ಬೇಡಪ್ಪ. ಅವ್ವ, ಯಾಕಲ್ಲೇ ನಿಂತಿದ್ದಿ? ಬಾ ಇಲ್ಲಿ. ಮಗಳೇ, ನಿಂಗೆ ಧೈರ್ಯ ಹೇಳ್ಬೇಕಂತ ಹೇಳಿ ನಾ ಬಂದ, ಆದ್ರೆ ಆಗುವಲ್ದವ ನನಗೆ. ನಿನಗೆ ಈ ಪರಿಸ್ಥಿತಿದಾಗ ನೋಡೋಕೆ ಆಗುವಲ್ದು ಮಗಳೇ, ಕಳಕಿತ್ತದಂಗೆ ಆಗತ್ತದ. ಯಾಕವ್ವ ದೇವ್ರ ನನ್ನ ಹಣೆ ಬರ್ ಹಿಂಗೆ ಬರ್ದನು? ನಾನು ಏನು ತಪ್ಪು ಮಾಡಿದ? ನನ್ನ ಕೈಲಿ ಮರಿಲಿಕ್ಕೆ ಆಗುವಲ್ದವ. ಅವ್ರಿಲ್ಲ ನಾನು ನೆನೆಸ್ಕೊಳಕ್ಕೆ ನನಗೆ ಅಷ್ಟು ಸಂಕಟ ಆಗ್ತದ. ನಾ ಇಡೀ ಜೀವನ ಹ್ಯಾಂಗೆ ನಾನು ಅವ್ರಿಗೆ ಮರೆತು ಬದುಕಲಿ ಅವ್ವ? ನನಗೆ ಯಾಕೆ ಹಿಂಗೆ ಮಾಡ್ದ ದೇವರು? ಅವ್ವ, ಭಾಳ ನೋವಾಗ್ಲತ್ತದ್ದೆ ಮನಸ್ಸಿಗೆ. ನಮ್ಮ ಕೈಗೆ ಏನದ ಮಗಳ, ನಮ್ಮ ಕೈಗೆ ಏನದ? ಎಲ್ಲ ಆ ದೇವ್ರಿಟ್ಟಂಗ. ಅವ್ನು ನಗಿಸ್ದಾಗ ನಗಬೇಕು, ಅಳಿಸ್ದಾಗ ಅಳ್ಬೇಕು. ನಾವೆಲ್ಲ ಬರೀ ಪಾತ್ರಧಾರಿಗಳವ, ಸೂತ್ರಧಾರ ಎಲ್ಲ ಭಗವಂತ. ಅವ್ನು ಇಟ್ಟಂಗೆ ಅಷ್ಟೇ ನಮ್ಮ ಜೀವನದಾಗ ನಡೆಯೋದು. ಬಾ ಮಗಳೇ, ಬಾ, ಜರ ಮಕ್ಕೋ ಬಾ. ಈ ಕಣ್ಣಾಗ ನಿದ್ದಿನೂ ಇಲ್ಲವ, ಬರೀ ಕಣ್ಣೀರು ಅವ. ಅದು ನೀ ಯಾವಾಗೂ ಹಾಡು ಹೇಳ್ತಿದ್ದಲ್ಲ, ಅದು ಹಾಡು ಹೇಳವ. ಆಯ್ತು ಮಗಳ, ಹಾಡ್ತೀನಿ, ನಿಮ್ಮಕ್ಕೋ. ಕಂದಮ್ಮ ಕಂದಮ್ಮ ಚಿನ್ನಾರಿ ಚಲುವಮ್ಮ, ಜೋಲಾಲಿ ಜೋ ಜೋಲಾಲಿ ಜೋ, ಕಣ್ತುಂಬ ಕನಸಿಟ್ಟು ನಿದ್ರೆ ಮಾಡು ಹಾಯಾಗಿ, ಜೋಲಾಲಿ ಜೋ ಜೋಲಾಲಿ ಜೋ, ಕಂದಮ್ಮ ಕಂದಮ್ಮ ಚಿನ್ನಾರಿ ಚಲುವಮ್ಮ, ಜೋಲಾಲಿ ಜೋ ಜೋಲಾಲಿ ಜೋ, ಜೋಲಾಲಿ ಜೋ ಜೋಲಾಲಿ ಜೋ. ಎಷ್ಟೊಂದು ದಿನ ಆಯ್ತು ನನ್ನ ಮಗಳು ಹಿಂಗೆ ನಿದ್ದೆ ಮಾಡಿದ್ ನೋಡಿ. ಮಗು ಮಗಳ.
ಈ ಕತೆ ನಿಮಗೆ ಹೆಂಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡೋದು ಮರಿಬೇಡ್ರಿ. ನಿಮ್ಮ ಕಮೆಂಟಿಗೆ ವೇಟ್ ಮಾಡ್ತಾ ಇರ್ತೀನಿ ರೀ. ಕತೆ ನೋಡಿಬಿಟ್ಟು ಹಾಗೆ ಹೋಗ್ಲಕ್ಕಂತೂ ಹೋಗಬೇಡ್ರಿ, ಒಂದು ಲೈಕ್ ಕೊಡ್ರಿ. ಫಸ್ಟ್ ಟೈಮ್ ಯಾರು ನಮ್ಮ ಚಾನಲ್ ವಿಸಿಟ್ ಮಾಡ್ಲಾಗತ್ತೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ನೋಟಿಫಿಕೇಷನ್ ಬಟನ್ ಆನ್ ಮಾಡ್ಕೊಳ್ಳೋದು ಮರಿಬೇಡ್ರಿ. ನಾನು ಯಾವಾಗ ಕತೆ ಹಾಕಿದ್ರು ಅದು ನಿಮ್ಗೆ ಶೋ ಆತಿರ್ತದ್ರಿ, ದಯವಿಟ್ಟು ಆನ್ ಮಾಡ್ಕೊಂಡು ನೋಡ್ರಿ. ಇನ್ನೊಂದು ಹೇಳಕ್ಕೆ ಇಷ್ಟಪಡ್ತೀನಿ ರೀ, ಭಾಳ ದಿನದ್ಲಿಂತ ಅಂದ್ಕೊಂಡಿದ್ದ ಕತೆ ಮಾತ್ರ ಸ್ಕಿಪ್ ಮಾಡಿ ನೋಡೋಕೆ ಹೋಗಬೇಡ್ರಿ. ಯಾಕಂದ್ರೆ ಸಾಕಷ್ಟು ಎಫರ್ಟ್ ಹಾಕಿ ನಾವು ಕತೆ ಮಾಡಿರ್ತೀವಿ. ನಾನೇ ಅಂತಲ್ಲ, ಪ್ರತಿಯೊಂದು ಕಾರ್ಟೂನ್ ಎಡಿಟರು ತುಂಬಾ ಎಫರ್ಟ್ ಹಾಕಿ ಕತೆ ಮಾಡಿರ್ತಾರೆ. ನೀವು ಸ್ಕಿಪ್ ಮಾಡಿ ಮಾತ್ರ ನೋಡೋಕೆ ಹೋಗಬೇಡ್ರಿ. ಆ ಪಾತ್ರಗಳ ಜೊತೆ ನಾವು ಜೀವಿಸ್ತಾ ಇರ್ತೀವಿ ರೀ. ಸೊ ಅಷ್ಟೊಂದು ಎಫರ್ಟ್ ಹಾಕಿ ನಾವು ಕತೆ ಮಾಡ್ತೀವಿ ಅಂದ್ರೆ ನಿಮ್ಮ ಸಪೋರ್ಟ್ ಸ್ವಲ್ಪ ಆದರೂ ನಮಗೆ ಸಿಗಬೇಕಲ್ರಿ. ದಯವಿಟ್ಟು ದಯವಿಟ್ಟು ಸ್ಕಿಪ್ ಮಾಡಬೇಡ್ರಿ. ನಾಳೆ ಪಾರ್ಟ್ ಟು ಕಂಟಿನ್ಯೂ ಆಗ್ತದ್ರಿ, ನೋಡೋದು ಮರಿಬೇಡ್ರಿ. ಆದಷ್ಟು ಆದಷ್ಟು ಸ್ಕಿಪ್ ಮಾಡಿ ನೋಡೋಕೆ ಹೋಗಬೇಡ್ರಿ ಅಂತ ಹೇಳ್ತೀನಿ ರೀ. ಕತೆ ನೋಡಿದ್ದಕ್ಕೆ ಧನ್ಯವಾದಗಳು ರೀ. Thank you for watching.